Hi beautiful viewers, welcome back to the my channel. ಎಲ್ಲರೂ ಹೇಗಿದ್ದೀರಾ? ನಾನು ಅಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ, ವಿಡಿಯೋನ ಎಂಡ್ವರೆಗೂ ನೋಡಿ ಏನು ಅನ್ನಿಸ್ತು ಅನ್ನೋದನ್ನ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಇವತ್ತು ನನಗೆ ಒಂದು ಸ್ಪೆಷಲ್ ಡೇ ಅಂತ ಹೇಳ್ಬೋದು. ನಾನು ತುಂಬ ದಿನಗಳ ಕನಸು ಇದು. ನನ್ನದೇ ಆದ ಒಂದು ಅರ್ನಿಂಗ್ಸಲ್ಲಿ ಏನಾದರೂ ತೊಗೋಬೇಕು ಅನ್ನೋದು ನನ್ನ ಅಂಬಿಷನ್ ಆಗಿತ್ತು. ಬಟ್ ಅದಕ್ಕೋಸ್ಕರ ಇವತ್ತು ಫೈನಲಿ ಸಕ್ಸಸ್ ಆಗಿದೆ. ಅದೇ ರೀತಿ ಇವತ್ತು ಏನನ್ನ ತೊಗೋತೀನಿ ಅನ್ನೋದನ್ನ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತೀನಿ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ತಪ್ಪದೇ ಮಿಸ್ ಮಾಡ್ದಲೇ ಎಲ್ಲರೂ ಕೂಡ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್, ಇವತ್ತಿನ ದಿನಾನ ನಿಮ್ಮ ಹತ್ರ. ಫೈನಲಿ ಇವತ್ತು ಗುರುವಾರ ಆಗಿರೋದ್ರಿಂದ ದೇವ್ರ ಸಾಮಾನುಗಳನ್ನೆಲ್ಲ ತೊಳೆದು ಮತ್ತು ಪೂಜೆಗೂ ಕೂಡ ಎಲ್ಲವನ್ನು ರೆಡಿ ಮಾಡಿಕೊಂಡು ಪೂಜೆನೂ ಕೂಡ ಕಂಪ್ಲೀಟ್ ಮಾಡಿ, ತುಂಬ ಕೆಲಸ ಇದ್ದಿದ್ದರಿಂದ ಹಾಗೆ ಶಾಪ್ಗೂ ಕೂಡ ಹೋಗೋಣ ಅಂತ ಹೊರಟೆ. ಬಟ್ ನಾನು ಹೋಗಬೇಕು ಅಂತ ಅಂದ್ಕೊಂಡಿದ್ದು ಮಧ್ಯಾಹ್ನದ ಮೇಲೆ ಅನ್ನೋ ಕಾರಣಕ್ಕೆ ಶಾಪ್ನಲ್ಲೂ ಒಂದು ಸ್ವಲ್ಪ ಕೆಲಸ ಆಗುತ್ತೆ ಅಂತ ಹೇಳ್ಬಿಟ್ಟು ಶಾಪ್ಗೂ ಕೂಡ ಹೊರಟೆ. ನಂತರ ಶಾಪಿಂದ ಬಂದು ರೆಡಿ ಕೂಡ ಆದ್ವಿ. ರೆಡಿ ಆದ್ಬಿಟ್ಟು ಮತ್ತು ನಾನು ಮತ್ತು ಮನೆಯವರು ಹೊರಡೋಣ ಅಂತ ಹೊರಟಿದ್ವಿ. ಬಟ್ ಆದರೆ ಸವಿತನೂ ಬರ್ತೀನಿ ಅಂತ ಹೇಳ್ಬಿಟ್ರು. ಅವ್ರನ್ನೂ ಕೂಡ ಕರ್ಕೊಂಡು ಅವ್ರು ಸ್ವಲ್ಪ ತಮಾಷೆ ಮಾಡಿಕೊಂಡು ರೇಗಿಸ್ಕೊಂಡು ಹಾಗೆ ಕಾಲೆಳೀತಿದ್ರು. ಬಟ್ ಯಾವುದಕ್ಕೂ ನಾನು ಕಿವಿನ ಕೊಡಲಿಲ್ಲ. ಯಾಕೆ ಅಂತಂದರೆ ನಾನು ಇವತ್ತು ತುಂಬ ಡ್ರೀಮ್ನ ಇಟ್ಕೊಂಡಿದ್ದೆ, ಹಾಗೆ ಒಂದು ಖುಷಿನಲ್ಲಿದ್ದೆ ಅನ್ನೋ ಕಾರಣಕ್ಕೆ ಯಾವುದೇ ರೀತಿ ನಾನು ತಲೆನ ಕೆಡ್ಸ್ಕೊಳ್ಳೋಕೆ ಹೋಗಲಿಲ್ಲ. ಫೈನಲಿ ಲೊಕೇಶನ್ನ ರೀಚ್ ಆದ್ವಿ. ಬಟ್ ನಾನು ತೊಗೋತಿರೋದು ಯಮಹ ಶೋರೂಮ್ನಲ್ಲಿ. ಬಟ್ ನಾನು ಯಮಹ ಶೋರೂಮ್ನ ಯಾಕೆ ಚೂಸ್ ಮಾಡಿದೆ ಅಂತ ಅಂದರೆ ನನಗೆ ನಮ್ಮ ಲೋಕಲ್ನಲ್ಲಿ ತುಂಬ ಕಡಿಮೆ ಗಾಡಿಗಳಿವು ಅನ್ನೋ ಕಾರಣಕ್ಕೆ. ಬಟ್ ಆಲ್ರೆಡಿ ಆ್ಯಕ್ಟಿವಾ 6Gನ ನಾನು ಒಂದು 3 ಇಯರ್ಸ್ ಬ್ಯಾಕ್ ತೊಗೊಂಡಿದ್ದೆ. ಬಟ್ ಅದು ಆಲ್ರೆಡಿ ಬೋರ್ ಆಗಿತ್ತು ಅನ್ನೋ ಕಾರಣಕ್ಕೆ ಒಂದು ಡಿಫ್ರೆಂಟಾಗಿರಲಿ, ಹೆಣ್ಮಕ್ಳಿಗೆ ಕಂಫರ್ಟಬಲ್ ಆಗಿರಲಿ ಅಂದ್ಬಿಟ್ಟು ಈ ರೀತಿಯಾಗಿ ನಾನು ಚೂಸ್ನ ಮಾಡ್ಕೊಂಡಿದ್ದೀನಿ ಅಷ್ಟೇ. ಬಟ್ ಅದನ್ನು ನನ್ನ ಹಸ್ಬೆಂಡು ಸರ್ಪ್ರೈಸ್ ಗಿಫ್ಟ್ ಅಂತ ಕೊಟ್ಟಿದ್ದರು ಆ್ಯಕ್ಟಿವ್ ಹೊಂಡನ. ಬಟ್ ಇದು ನನ್ನದೇ ಆದಂಥ ಅರ್ನಿಂಗ್ಸಲ್ಲಿ ಅವಾಗಿನ ಟೈಮ್ಗೆ ಒಂದು ಖುಷಿ ಇದ್ದರೆ ಇವಾಗಿನ ಟೈಮ್ಗೆ ಒಂದು ಖುಷಿ. ಯಾಕೆ ಅಂತಂದರೆ ಆವಾಗ ನನ್ನ ಹಸ್ಬೆಂಡು ನನ್ನ ಏನು ಕೇಳ್ದಲೇ ಒಂದು ಗಾಡಿನ ಕೊಡಿಸಿದ್ದಾರೆ ಅಂತಂದರೆ ಆವಾಗ ಇನ್ನೂ ಖುಷಿ ಇತ್ತು. ಬಟ್ ಇವಾಗ ನನ್ನದೇ ಆದಂಥ ಒಂದು ಅರ್ನಿಂಗ್ಸಲ್ಲಿ ನಾನು ತೊಗೊಂಡಿರೋದ್ರಿಂದ ಇದಕ್ಕೆ ಡಬಲ್ ಖುಷಿ ಅಂತಲೇ ಹೇಳ್ಬೋದು. ಬಟ್ ಎಲ್ಲ ಹೆಣ್ಮಕ್ಳು ಅಷ್ಟೇ, ಅವರವ್ರದ್ದು ಅರ್ನಿಂಗ್ಸಲ್ಲಿ ಅವರವರ ಬೇಡಿಕೆಗಳನ್ನ ಇರಿಸ್ಕೊಂಡ್ರೆ ಪ್ರತಿಯೊಬ್ಬರು ಗಂಡಂದಿರಿಗೂ ಅಷ್ಟೇ ಹೆಲ್ಪ್ಫುಲ್ ಆಗುತ್ತೆ ಅಂತ ನನ್ನ ಅನಿಸಿಕೆ ಅಷ್ಟೇ. ಹಾಗೆ ಫೈನಲಿ ಕೇಕ್ನ ಕಟ್ ಮಾಡಿಬಿಟ್ಟು ನೆಕ್ಸ್ಟು ನಮಗೋಸ್ಕರ ಬಂದಿರುವಂಥವರಿಗೆಲ್ಲ ಕೇಕ್ನ ತಿನ್ಕೊಂಡು ನೆಕ್ಸ್ಟು ನಾವು ಹೊರಟಿದ್ದು ರಾಘವೇಂದ್ರ ಸ್ವಾಮಿ ಮಠದ ಕಡೆಗೆ. ನಾನು ಯಾಕೆ ಈ ರಾಘವೇಂದ್ರ ಮಠನ ಚೂಸ್ ಮಾಡ್ತೀನಿ ಅಂತಂದರೆ, ಬಟ್ ನನಗೆ ಅದೇನೋ ಗೊತ್ತಿಲ್ಲ, ಫೈನಲಿ ಸಕ್ಸಸ್ ಅಂತಲೇ ಹೇಳ್ಬೋದು. ಬಟ್ ಅಲ್ಲಿಗೆ ಹೋಗ್ಬಿಟ್ಟು ಬಂದರೆ ಒಂದು ಮನಃಶಾಂತಿ ಆಗಿರ್ಬೋದು, ಒಂದು ನೆಮ್ಮದಿ ಆಗಿರ್ಬೋದು, ಖುಷಿ ಆಗಿರ್ಬೋದು, ಪ್ರತಿಯೊಂದು ಸಿಗುತ್ತೆ. ಬಟ್ ಹಾಗೆ ಏನೇ ಒಂದು ಪ್ರಾಪರ್ಟೀಸ್ ಆಗಿರ್ಬೋದು, ಒಂದು ಏನಾದರೂ ಹೊಸ ಕೆಲಸನ ಶುರು ಮಾಡಬೇಕು ಅಂದರೆ ಫಸ್ಟು ನಾನು ರಾಘವೇಂದ್ರ ಸ್ವಾಮಿ ದಿನದಿಂದನೇ ಶುರು ಮಾಡುವಂಥದ್ದು. ಹಾಗಾಗಿ ನಾನು ಒಂದು 3 ಡೇಸಿಂದ ನನಗೆ ಎಕ್ಸಾಕ್ಟಾಗಿ ಗುರುವಾರನೇ ಬೇಕು. ಚಾಮುಂಡೇಶ್ವರಿ ತಾಯಿ ಹುಟ್ಟುಹಬ್ಬ ಒಂದು ಕಡೆ ಆದರೆ, ಒಂದು ಕಡೆ ಗುರುವಾರ ರಾಘವೇಂದ್ರ ಸ್ವಾಮಿ ಅವರ ದಿನ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ನಾನು ಹೋಗಿ ಬುಕ್ ಮಾಡಿದೆ. ಬಟ್ ನನಗೆ ನಾನು ಫಸ್ಟ್ ಹೋಗಿದ್ದು ನಾಗರಬಾವಿನಲ್ಲಿ. ಬಟ್ ಸುಂಕದಕಟ್ಟೆನಲ್ಲಿ ಎಲ್ಲೂ ಕೂಡ ಯಮಹ ಶೋರೂಮ್ ಇರಲಿಲ್ಲ. ಹಂಗಾಗಿ ನಾನು ನಾಗರಬಾವಿಗೆ ಹೋಗಿದ್ದೆ. ಬಟ್ ನಾಗರಬಾವಿನಲ್ಲಿ, ಬಟ್ ಆಮೇಲೆ ಅಲ್ಲಿ ಹೋದ್ಮೇಲೆ, ಶೋರೂಮ್ಗೆ ಹೋದ್ಮೇಲೆ ಒಂದು ಐಡಿಯಾ ಬಂತು. ಬಟ್ ನಮ್ಮ ಕುಣಿಗಲ್ನಲ್ಲೇ ಶೋರೂಮ್ ಇರಬೇಕಾದ್ರೆ ನಾವು ಈ ಥರನ ಗಾಡಿನ ಬೇಕು ಅಂತ ಹೇಳ್ಬಿಟ್ಟು ತರಿಸ್ಕೊಂಡ್ರೆ ಆರಾಮಾಗುತ್ತೆ ಅಂತ ಹೇಳ್ಬಿಟ್ಟು, ಪ್ರತಿಯೊಂದು RC card ಆಗಿರ್ಬೋದು, ಪ್ರತಿಯೊಂದು ನಮ್ಮ ಮನೆ ಅಡ್ರೆಸ್ಗೆ ಬರುತ್ತೆ ಅನ್ನೋ ಕಾರಣಕ್ಕೆ ಅಲ್ಲಿಂದನೇ ಕಾಲ್ ಮಾಡಿ ಕೇಳಿದೆ. ಬಟ್ ಸರಿ ಆಯಿತು, ಅದೇ ಥರ ಗಾಡಿನ ತರ್ಸ್ಕೊಂಡು ಕೊಡ್ತೀವಿ ಅಂತ ಹೇಳಿದ್ರು. ಹಂಗಾಗಿ ನಾನು ಕುಣಿಗಲ್ನಲ್ಲೇ ತೊಗೊಂಡೆ. ಬಟ್ ಬೆಸ್ಟ್ ಅಂತ ಹೇಳ್ಬೋದು. ನಮಗೆ ನಿಯರ್ ಯಾವುದು ಶೋರೂಮ್ ಇರುತ್ತೋ ಅದರಲ್ಲಿ ತೊಗೊಂಡ್ರೆ ಪ್ರತಿಯೊಂದು ಏನು ಡಾಕ್ಯುಮೆಂಟ್ ಇರುತ್ತೆ ಅದು ಪೋಸ್ಟ್ ಮುಖಾಂತರ ನಮ್ಮ ಮನೆಗೆ ಬರುತ್ತೆ ಅನ್ನೋದು ಒಂದು ಇಂಟೆನ್ಷನ್. ಆದರೆ ನಿಯರ್ ಬೈ ಇರುವಂಥ ಶೋರೂಮ್ಗಳಲ್ಲಿ ಪರ್ಚೇಸ್ ಮಾಡಿದ್ರೆ ಒಂದು ಸರ್ವೀಸ್ಗಾಗಿರ್ಬೋದು, ಒಂದು ಏನಾದರೂ ಇನ್ ಕೇಸ್ ಏನಾದರೂ ಸಣ್ಣ ಪುಟ್ಟ ಪ್ರಾಬ್ಲಮ್ ಆದರೆ ಬೇಗ ಸಾಲ್ವ್ ಆಗುತ್ತೆ ಅನ್ನೋದು ಒಂದು ಇಂಟೆನ್ಷನ್ನು. ಬಟ್ ನಮ್ಮ ಲೋಕಲ್ನಲ್ಲೇ ತೊಗೊಳೋದ್ರಿಂದ ನಮ್ಮ ಲೋಕಲ್ಗಳಲ್ಲೂ ಒಂದು ಇಷ್ಟು ಶೋರೂಮ್ಗಳು ಇಂಪ್ರೂವ್ಮೆಂಟ್ ಆಗುತ್ತೆ. ಇಲ್ಲೂ ಕೂಡ ಈ ರೀತಿಯಾಗಿ ಎಲ್ಲಿ ತೊಗೊಂಡ್ರೂ ಒಂದೇ ಗಾಡಿ ಅನ್ನೋ ಕಾರಣಕ್ಕೆ ನಾನು ಈ ರೀತಿಯಾಗಿ ಚೂಸ್ ಮಾಡ್ಕೊಂಡು ಇಲ್ಲಿ ತೊಗೊಂಡೆ. ಬಟ್ ಫೈನಲಾಗಿ ರಾಯರ ಮಠಕ್ಕೂ ಬಂದ್ವಿ. ಹಾಗೆ ಅಷ್ಟೊಂದೇನು ಕ್ಲೌಡ್ ಇರಲಿಲ್ಲ ನಾವು ಹೋದಾಗ. ಒಂದು 5 ಓ ಕ್ಲಾಕ್ ಅಷ್ಟರಲ್ಲಿ ನಾವು ರಾಯರ ಮಠ ರೀಚ್ ಆದ್ವಿ. ಹಾಗೆ ನನ್ನ ತಮ್ಮನೂ ಕೂಡ ಒಂದು ಬೈಕ್ನ ತೊಗೊಂಡಿದ್ರು. ಬಟ್ ಇದು ತುಂಬ ಎಕ್ಸ್ಪೆನ್ಸಿವು, ಬಟ್ ತುಂಬಾ ಚೆನ್ನಾಗಿ ಅವ್ರ ಡ್ರೀಮ್, ತುಂಬಾ ವೆಯ್ಟ್ ಇತ್ತು ಮತ್ತು ತುಂಬಾ ಲುಕ್ಕಾಗಿ ಕಾಣಿಸ್ತಿತ್ತು. ಬಟ್ ಅವ್ರ ಡ್ರೀಮ್ನ ಸಕ್ಸಸ್ ಮಾಡ್ಕೊಂಡಿರೋದಕ್ಕೆ ನನ್ನ ಕಡೆಯಿಂದ ವಿಶ್ನ ಹೇಳ್ತಾ, ಒಳ್ಳೆಯ ಮನಸ್ಸಿರುವಂಥವ್ರಿಗೆ ಯಾವಾಗಲೂ ಕೂಡ ಒಳ್ಳೆಯದಾಗುತ್ತೆ ಅಂತ ನನ್ನ ಅನಿಸಿಕೆ ಅಷ್ಟೇ. ಬಟ್ ಅವರು ಇನ್ನೂ ಹೆಚ್ಚು ಗಾಡಿಗಳನ್ನ ತಗೊಳ್ಳುವಂತೆ ಆಗಲಿ, ಭಗವಂತ ಇನ್ನೂ ಅವರಿಗೆ ದುಡಿಯುವಂಥ ಶಕ್ತಿ ಕೊಡಲಿ. ಬಟ್ ಇಷ್ಟು ಚಿಕ್ಕ ವಯಸ್ಸಿಗೆ ಈ ರೀತಿಯಾಗಿ ನಿರ್ಧಾರನ ಮಾಡಿದಾರಲ್ವ, ತುಂಬಾ ಗ್ರೇಟ್ ಅಂತ ಅನಿಸುತ್ತೆ. ಬಟ್ ಯಾರ ಮೇಲೂ ಡಿಪೆಂಡ್ ಆಗ್ದಲೇ ಇರೋ ರೀತಿ ಅವರ ಜವಾಬ್ದಾರಿಯನ್ನು ಅವರೇ ನಿಭಾಯಿಸ್ಕೊಂಡು ಹೋಗ್ತಾರಲ್ವ, ಅದಂತೂ ನನ್ನ ಅಣ್ಣ ಮತ್ತು ತಮ್ಮ ಆಗಬೇಕು ಅಂತಂದರೆ ಯಾವುದೇ ರೀತಿ ರಕ್ತ ಸಂಬಂಧನೂ ಬೇಕಾಗಿಲ್ಲ, ಒಂದು ಪ್ರೀತಿಯ ಭಾವುಕತೆ ಇದ್ದರೆ ಸಾಕು ಅಂತ ಈ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಯಾರಾದರೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಸ್ಗಳನ್ನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ ಅಂತ, ವಿಡಿಯೋನ ಎಂಡ್ವರೆಗೂ ನೋಡಿ, ವಿಡಿಯೋನ ಏನು ಅನ್ನಿಸ್ತು ಅನ್ನೋದ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊಳ್ತಾ, ಇನ್ನೊಂದಿಷ್ಟು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, thank you for watching.